ನಮಸ್ಕಾರ ಸ್ನೇಹಿತರೆ, welcome back to my channel. Bigg Boss ಕಡೆಯಿಂದ ಒಂದು ಹೊಸ ಪ್ರೋಮೋ ಬಿಡುಗಡೆಯಾಗಿದೆ. ಏನು ಬಿಗ್ ಬಾಸ್ ಸ್ಪರ್ಧಿಗಳು ಅವರ ಒಂದು ಪರ್ಸನಲ್ ಐಟಮ್ ಅನ್ನ ಅವರ ಸ್ನೇಹಿತರಿಗೆ, ಬಿಗ್ ಬಾಸ್ ಮನೆಯಲ್ಲಿರುವಂಥ ಆತ್ಮೀಯರು ಅವರಿಗೆ ಯಾರಿಗೆ ಕೊಡಬೇಕು ಅನ್ಸುತ್ತಾ ಅಂತ ವಸ್ತುಗಳನ್ನು ಕೊಡಬೇಕು, ಏನಾದರೂ ಒಂದು ಗಿಫ್ಟನ್ನು ಕೊಡಬೇಕು ಅಂತ ಹೇಳಿ ಹೇಳಿದಾಗ, ಕಿಚ್ಚ ಸುದೀಪ್ ಅವ್ರು ಹೇಳಿದಾಗ ಒಬ್ಬೊಬ್ಬರೇ ಕೊಡ್ತಾ ಹೋಗ್ತಾರೆ. ಗೌತಮಿ ಎಲ್ಲ ವಿಷಯದ ಬಗ್ಗೆ ಡೀಟೇಲ್ ಇನ್ಫಾರ್ಮೇಶನ್ ಕೊಡ್ತೀನಿ, ಪೂರ್ತಿ ವಿಡಿಯೋ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೆ ಒಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಅವರು ಮಂಜಣ್ಣ ಅವರಿಗೆ ಏನೋ ಕೊಡ್ತಾರೆ, ಆಮೇಲೆ ಐಶ್ವರ್ಯ ಅವರು mokshitha ಅವರಿಗೆ ಏನಾದ್ರು ಕೊಡ್ ಏನೋ ಕೊಡ್ತಾರೆ, ಆಮೇಲೆ ಚೈತ್ರ ಅವರು ಐಶ್ವರ್ಯ ಅವರಿಗೆ ಏನೋ ಒಂದು ಗಿಫ್ಟ್ ಕೊಡ್ತಾ ಹೇಳ್ತಾರೆ. ಏನು ಕೊಡ್ತಾರೆ ಅನ್ನೋದು ಗೊತ್ತಿಲ್ಲ, ಬಟ್ ಆ ವಸ್ತುಗಳನ್ನು ತೋರಿಸಲ್ಲ, ಕ್ಲಿಯರ್ ಕಾಣಲ್ಲ. ಅದು ಬಟ್ಟೆಗಳನ್ನು ಕೊಡ್ತಾರೆ ಕೆಲವರು. ರಜತ್ ಅವರು ಧನರಾಜ್ ಅವರಿಗೆ ಕೊಡ್ತಾರೆ. ಬಟ್ ಅವ್ರದ್ದು ಕೊಡೋದನ್ನ ಸ್ಪೀಡ್ ಅಪ್ ಮಾಡಿ ಚೈತ್ರ ಅವ್ರು ಕೊಡೋದನ್ನ ಮಾತ್ರ ಡೀಟೇಲಾಗಿ ತೋರಿಸ್ತಾರೆ. ಬಟ್ ಚೈತ್ರ ಅವರು ಒಂದು ಮಾತು ಹೇಳ್ತಾರೆ ಐಶ್ವರ್ಯ ಅವರಿಗೆ. ಐಶ್ವರ್ಯ ಅವ್ರಿಗೆ ಗಿಫ್ಟ್ ಕೊಟ್ಬಿಟ್ಟು ಚೈತ್ರ ಅವರು, ನಮಗೆಲ್ಲ ತಾಯಿ ಇದ್ದಾರೆ, ಬಟ್ ಅವ್ರ ತಾಯಿ ಇಲ್ಲದೆ ಹೇಗೆ ಸಹಿಸ್ಕೊಂತಾರೆ ಅಂತ ಹೇಳಿ ಮಾತನ್ನು ಹೇಳ್ತಾರೆ. ನಿಜವಾಗ್ಲೂ ಖಂಡಿತವಾಗ್ಲೂ ಸತ್ಯ. ಇಡೀ ಫ್ಯಾಮಿಲಿ ಕಳ್ಕೊಂಡು ಐಶ್ವರ್ಯ ಅವರು ನಿಜವಾಗ್ಲೂ ಬಿಗ್ ಬಾಸ್ ಮನೆಯಲ್ಲಾಗಿರ್ಬೋದು ಅಥವಾ ಬೇರೆ ಯಾವುದಾದ್ರೂ, ಬಟ್ ಅವ್ರ ಲೈಫನ್ನು ಲೀಡ್ ಮಾಡ್ತಾ ಇರೋದಿದೆಯಲ್ಲ, ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು. ಧೈರ್ಯವಾಗಿ ಎಲ್ಲರನ್ನೂ ಕೂಡ ಎದುರಿಸ್ತಾ ಅದನ್ನೇ ಸೆಂಟಿಮೆಂಟ್ ಮಾಡದೆ, ಭಾಳ ಹೊತ್ತು ಯಾರಾದರೂ ಆದರೆ ಅದನ್ನೇ ಸೆಂಟಿಮೆಂಟಾಗಿ ಇಟ್ಕೊಂಡು ನಮ್ಮ ತಂದೆ ಇಲ್ಲ ತಾಯಿ ಇಲ್ಲ ಅಂತ ಪದೇ ಪದೇ ಅಳೋದು, ಅದನ್ನು ಮಾಡ್ದೇನೆ ನಿಜವಾಗ್ಲೂ ಧೈರ್ಯದಿಂದ ಮುನ್ನುಗ್ತಾ ಇದ್ದಾರೆ. ನಿಜವಾಗ್ಲೂ ಹ್ಯಾಟ್ಸಪ್ ಹೇಳ ಹೇಳಲೇಬೇಕು ಅನ್ಸುತ್ತೆ, ಓಕೆನಾ? ಆಮೇಲೆ ನಿನ್ನೆ ಎಪಿಸೋಡಿಗೆ ನೋಡೋಕೆ ಹೋದರೆ ನಾನೇನು ನಾವೇನು ಅನ್ಕೊಂಡಿದ್ವಿ, ಚೈತ್ರ ಅವ್ರ ಟೀಮು ಅವ್ರು ಎಷ್ಟೇ ಕಾಟ ಕೊಟ್ಟರು ಪೇಷನ್ಸ್ ಆಗಿರೋದಾಗಲಿ, ಭವ್ಯ ಮೋಸ ಮಾಡಿ ಕ್ಯಾಪ್ಟನ್ ಆಗಿರೋದ್ರ ಬಗ್ಗೆ ಸರಿಯಾಗಿ ಬೆಂಡೆತ್ತಿದ್ರು ಕಿಚ್ಚ ಸುದೀಪ್ ಅವರು. ಅವ್ರ ತಪ್ಪನ್ನು ಅವ್ರ ಬಾಯಲ್ಲೇ ಹೇಳಿಸ್ಬಿಟ್ಟು ತಪ್ಪಾಯಿತು ಅಂತ ಹೇಳಿ ಹೇಳೋ ಹಾಗೆ ಮಾಡಿದ್ರು. ಅದಂತೂ ಖಂಡಿತವಾಗ್ಲೂ ಚೆನ್ನಾಗಿತ್ತು. ಆ್ಯಕ್ಚುಲಿ ರಜತ್ ಅವ್ರ ಟೀಮು ಸಿಕ್ಕಾಪಟ್ಟೆ ಕಾಟ ಕೊಟ್ಟರು, ಎಷ್ಟೇ ಕಾಟ ಕೊಟ್ಟರು ಚೈತ್ರ ಅವ್ರ ಟೀಮು ಪೇಷನ್ಸಾಗಿ ಹ್ಯಾಂಡಲ್ ಮಾಡಿದ್ರು. ಕಿಚ್ಚ ಸುದೀಪ್ ಅವ್ರು ಹೇಳೋ ಹಾಗೆ ಇವರು ಮಂಜಣ್ಣ ಮಂಜಣ್ಣ ಚೈತ್ರ ಅವ್ರ ಟೀಮಲ್ಲಿ ಒಂದು ರೆಸಾರ್ಟಿಗೆ ಬಂದಿರೋ ಫೀಲಿಂಗೇ ಇತ್ತು. ಅವ್ರು ಏನು ಕಾಟ ಕೊಡ್ತಿದ್ರು ಅಂದ್ರೆ ಇದನ್ನ ಮಾಡಿಸ್ಕೊಂಬನ್ನಿ, ಅದು ಅಡುಗೆನ ಇದನ್ನ ಮಾಡಿಸ್ಕೊಂಬನ್ನಿ, ಅದನ್ನ ಮಾಡಿಸ್ಕೊಂಬನ್ನಿ ಅಂತಿದ್ರು ಬಿಟ್ಟರೆ ಪರ್ಸ್ನಲ್ ಅಟ್ಯಾಕ್ ಮಾಡ್ತಿರ್ಲಿಲ್ಲ. ಬಟ್ ಆದರೆ ರಜತ್ ಅವ್ರ ಟೀಮ್ ಕಡೆಯಿಂದ ಪರ್ಸ್ನಲ್ ಅಟ್ಯಾಕ್ ಆಗ್ತಾ ಇತ್ತು. ಏನೋ ಒಂಥರ ದೌರ್ಜನ್ಯ, ಅಧಿಕಾರ, ಅವ್ರದ್ದೇ ಒಂದು ಅವ್ರದ್ದೇ ಒಂದು ಅಧಿಕಾರ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಅದೊಂಥರ ಲೋಕಲ್ ಬಾರ್ ಥರನೇ ಇತ್ತು ರಜತ್ ಅವ್ರದ್ದು, ರಜತ್ ಟೀಮಿಂದು, ಕಂಪ್ಲೀಟ್ ಭವ್ಯ ಅವ್ರ ಟೀಮಿಂದು. ಆಮೇಲೆ ಅದಾದ ನಂತರ ಟಾಪಿಕ್ ಬರುತ್ತೆ, ಒಂಬತ್ತನೇ ನಂಬರಿನ ಚೆಂಡನ್ನು ಬಿಟ್ಟು ಬೇರೆ ಚೆಂಡನ್ನು ಯಾಕೆ ತೊಗೊಂಡ್ರಿ ಅಂತ. ನೋಡಿದ್ದು ಇವ್ರ ತಪ್ಪು, ರಜತ್ ಅವರು ನೋಡ್ಬಿಟ್ಟು ಗೊತ್ತಿದ್ರು ಸುಮ್ಮನಿದ್ರು, ನಮ್ಮ ಭವ್ಯ ಅಲ್ಲ ಅಂತ ಸುಮ್ಮನಿದ್ದೆ ಅಂತ ಹೇಳಿ ಅದೊಂದು ವರ್ಡನ್ನು ಕೂಡ ರಜತ್ ಅವರು ಯೂಸ್ ಮಾಡ್ತಾರೆ. ಹಾಗಾಗಿ ಅದು ಗೊತ್ತಿರೋದ್ರಿಂದನೇ, ಎಲ್ಲ ನೋಡಿರೋದ್ರಿಂದ ಕಿಚ್ಚ ಸುದೀಪ್ ಅವರು ಬೇಕು ಅಂತ ಅದನ್ನು ಟಾಂಗ್ ಮಾಡಿ ಮಾಡಿ ಹೇಳಿದ್ರು.
ಹಾಗಾಗಿ ಚೈತ್ರ ಅವ್ರಿಗೆ ಅದನ್ನು ಸುಮ್ಮನಿರಿ ಸುಮ್ಮನಿರಿ ಅಂತ ಭವ್ಯ ಹೇಳಿದಾಗ ಭವ್ಯ ಅವರಿಗೂ ಕೂಡ ಇದು ಒಂಬತ್ತನೇ ನಂಬರಿಂದ ಅಲ್ಲ ಅಂತ ಹೇಳಿ ಗೊತ್ತಿತ್ತು. ಓಕೆನಾ? ಯಾಕೆಂದರೆ ಅದು ತುಂಬ ಹಿಂದ್ಗಡೆ ಬಿದ್ದಿತ್ತು. ಇವರು ವಾಪಸ್ ಹೋಗ್ಬಿಟ್ಟು ಆ ಬಾಲನ್ನು ಕ್ಯಾಚ್ ಮಾಡಿಕೊಂಡು ಬಂದು ಕ್ಯಾಪ್ಟನ್ ಆಗಿರ್ತಾರೆ. ನೀವು ಮಾಡಿರೋ ಮಿಸ್ಟೇಕಿಂದ ಯಾರೋ ಕ್ಯಾಪ್ಟನ್ ಆಗಬೇಕಾಗಿತ್ತು, ಯಾರಿಗೋ ಸಿಗಬೇಕಾಗಿರೋದು ನಿಮಗೆ ಸಿಕ್ಕಿದೆ. ನೀವು ಆದರೂ ಆಗ್ಬೋದಾಗಿತ್ತು, ಬೇರೆ ಯಾರಾದರೂ ಆದರೂ ಆಗುವಂಥ ಸಾಧ್ಯತೆ ಇತ್ತು ಅಂತ ಹೇಳಿ ಸರಿಯಾಗಿ ಬೆಂಡೆತ್ತಿ ಖಡಕ್ ವಾರ್ನಿಂಗನ್ನು ಕೊಡ್ತಾರೆ ಅಂತ ಹೇಳ್ಬೋದು. ಆಮೇಲೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋರು ಯಾರು? ಓಕೆನಾ? ಈಗ ಆಲ್ರೆಡಿ ಧನರಾಜ್ ಅವರು ಕಿಚ್ಚನ ಚಪ್ಪಾಳೆನೂ ತಗೊಂಡ್ರು. ನಿಜವಾಗ್ಲೂ ಧನರಾಜ್ ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಬಂದಿತ್ತು ನನಗೂ ಕೂಡ. ಹಾಗಾಗಿ ಈಗ ಇವ ನಿನ್ನೆ ಎಪಿಸೋಡಲ್ಲಿ ಹನುಮಂತು ಅವರು ಮತ್ತು ಧನರಾಜ್ ಅವರು ಇಬ್ಬರು ಕೂಡ ಸೇವ್ ಆಗಿದ್ದಾರೆ. ಧನರಾಜ್ ಅವರಿಗೆ ಕಿಚ್ಚನ ಚಪ್ಪಾಳೆ ಕೂಡ ಬಂದಿದೆ. ನಿಜವಾಗ್ಲೂ ಡಿಸರ್ವಿಂಗ್ ಅನಿಸ್ತಾರೆ. ಹನುಮಂತು ಅವರು ಕಳಪೆಗೆ ಆ್ಯಕ್ಚುಲಿ ಡಿಸರ್ವಿಂಗ್ ಇಲ್ಲ, ಉತ್ತಮನೇ ಅವ್ರಿಗೆ ಬಂದಿದೆ. ನಿಜವಾಗ್ಲೂ ಎಲ್ಲರೂ ಕೂಡ ಪಾರ್ಶಾಲಿಟಿ ಮಾಡಿ ಹನುಮಂತು ಅವರಿಗೆ ಕಳಪೆ ಕೊಟ್ಟಿದ್ದಾರೆ ಅನ್ಸುತ್ತೆ. ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋರು ಯಾರು ಅಂತ ನೋಡೋದಕ್ಕೆ ಹೋದರೆ ನನ್ನ ಪ್ರಕಾರ ಬಾಟಮಿಗೆ ಏನು ಚೈತ್ರ ಮತ್ತು ಐಶ್ವರ್ಯ ಅವರು ಬಾಟಮಿಗೆ ಬರ್ತಾರೆ. ಅವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಹೊರಗಡೆ ಹೋಗುವಂಥ ಸಾಧ್ಯತೆ ಇದೆ. ಮತ್ತೆಲ್ಲರೂ ಕೂಡ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳಿದ್ದಾರೆ. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much for watching.